ಮಲ್ಲೇಶ್ ಬಾಬು ಗೆಲುವು ಅನ್ನೋದೊಂದೇ ಇವೆಲ್ಲದರ ಒಂದು ಸಂಕೇತ, ಸೂಚನೆ ಕೂಡ. 11 ತಿಂಗಳಿಂದ JDS ಮತ್ತೆ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಪೈಪೋಟಿ. ನಾವು ಯಾರು ಇಲ್ಲಿ ಕೂತಿರ್ತಿರ್ಲಿಲ್ಲ. ನಾನಾ ನೀನಾ ಅಂತ ಹೇಳಿ ಹೋರಾಟ ಮಟ್ಟಕ್ಕೆ ಮಟ್ಟಕ್ಕೆ ಚುನಾವಣೆ ನಡೆಸ್ತಾ ಇದ್ದೆ. ಮುಂದುವರೆದು
MP ಬಿಟ್ಕೊಟ್ಟಿದ್ದೀನಲ್ಲ, ಇನ್ನೇನು?
ಅದಕ್ಕೆ ಮೊದಲು MLA ಆಗ್ಬೇಕು ನಾನು, ಆಮೇಲೆ MP ಕೊಡೋದು. ಕರ್ನಾಟಕ ದೊಡ್ಡದಾಗ ಬೇಕಾದಷ್ಟು ಜಾಗಗಳಿವೆ, ಕೋಲಾರ ಒಂದೇ. ನಾನು ಕೋಲಾರದಲ್ಲಿರ್ಬೇಕು, ಬೇಕಾದಷ್ಟು ಅವಕಾಶಗಳಿವೆ, ನಾನು ಬಿಟ್ಟು ಕೊಡ್ತಾರೆ, ನಾನು ಕೆಲಸ ಮಾಡ್ಕೊಡ್ತಾರೆ. ಇರ್ಲೇ ನನ್ನ ಮುಂದಿನ ಭವಿಷ್ಯ ನೋಡೋಣ. ಈ ಸಮಯದಲ್ಲಿ ನಿಮ್ಗೆಲ್ಲೂ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಅವರು ಬಂದು ಸರ್ಕಾರ ನಡೆಸಕ್ಕೆ ಶುರು ಮಾಡಿ 11 ತಿಂಗಳಾಗಿದೆ. 5 ಜನ ಶಾಸಕರಿದ್ದಾರೆ. ಮೊನ್ನೆ ಘೋಷಣೆ ಆದ ಬಜೆಟ್ ಅಲ್ಲಿ ಅವರ ಯೋಗ್ಯತೆಗೆ 100 ರೂಪಾಯಿ ಕೂಡ ಕ್ಷೇತ್ರ ತರ್ಲಿಕ್ಕಾಗಲಿಲ್ಲ. ಯಾಕಂದ್ರೆ ಅವ್ರ ಶಕ್ತಿ ಸಾಮರ್ಥ್ಯ ಅಷ್ಟೇ. ಕೊನೆಗೆ KH ಮುನಿಯಪ್ಪನವ್ರಿಗೆ ಟಿಕೆಟ್ ಕೈ ತಪ್ಪಿಸ್ಬೇಕಂತೇಳಿ ಅನಾಥ ಪ್ರಜ್ಞರಾಗಿ ಏನೂ ವಿಧಿ ಇಲ್ಲದೆ ರಾಜೀನಾಮೆ ಕೂಡ ಹೋಗಿದ್ರು. ಅದು ಅವರ ಒಂದು ಸಿದ್ಧಾಂತ.
ನಾಟಕ ಸಿದ್ಧಾಂತ ನಾಟಕ ಮಾಡಿದ್ರು.
ಅದನ್ನು ಮಾಡೋದು ಮಾಡಿದ್ರೆ ಇಬ್ರು ಅಪ್ಲಿಕೇಶನ್ ಬರ್ಕೊಂಡು ರೆಡಿ ಇದ್ರಿ, ಯಾರೋ ನಾಮಿನೇಷನ್ ಆಗ್ಲಿಕ್ಕೆ, ಯಾರೋ ನಾಮಿನೇಷನ್ ಆಗ್ಲಿಕ್ಕೆ ಕೂಡ ಅಂತ ಹೋಗಿ ಕೊಡೋಕೆ ಕೊಡಲೇ ಇಲ್ಲ, ಅದು ಮಾಡಲಿಲ್ಲ. ಹಂಗಾಗಿ ಅವರ ಒಂದು ನಾಟಕಗಳು, ಡ್ರಾಮಾಗಳು ಅವಶ್ಯಕತೆ ಇಲ್ಲ. ಕೋಲಾರ ಬೇಕಾದ್ರೆ ಅಭಿವೃದ್ಧಿ ಆಗಬೇಕು. ಕೊನೆ ಪಕ್ಷ ನಿಮ್ಮ ಸಾಮರ್ಥ್ಯ ವಿಷಯ ಯೋಗ್ಯತೆಗೆ ಮಾರ್ಕೆಟ್ ವಿಸ್ತರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯರಗೋಳು ನೀರನ್ನ ನಮ್ದು ಅಂತ ಹೇಳಿದ್ರಿ, ಕುಮಾರಣ್ಣವರು ಯಡಿಯೂರಪ್ಪನವರು ಸಾಧನೆ ನಿರ್ಮಾಣ ಮಾಡಂತ ಯರಗೋಳು ನೀರು ನಮ್ದು ಅಂತ ಹೇಳಿದ್ರಿ. ಆ KCB ನೀರು ತಂದ್ರಿ, ಕೊಳಚೆ ನೀರು ತಂದು ಬಿಟ್ರಿ. ಮೂರನೇ ಶುದ್ಧೀಕರಣ ಮಾಡಿ ಅಂತ ಬಿಟ್ಟು ಹೇಳಿ ಮನವಿ ಮಾಡಿದ್ರು ಕೂಡ ನಿಮ್ಮ ಯೋಗ್ಯತೆಗೆ 11 ತಿಂಗಳಾಗಿದೆ, ಅದು ಶುದ್ಧೀಕರಣ ಮಾಡ್ಲಿಕ್ಕೆ ಆಗಲಿಲ್ಲ. ಇವೆಲ್ಲದರ ಮಧ್ಯೆ ಬಿಟ್ಟಿ ಬಾಗಿಲು ತಂದು ನಾವು ಅಧಿಕಾರ ಇಡಲೇಬೇಕಂತ ಹೇಳಿ ಸುಳ್ಳು ಬಾಗಿಲು ತಂದ್ಬಿಟ್ಟು ತಂದು ಜಾರಿ ಮಾಡಿ ಇವತ್ತು ದಿವಸ ಅಧಿಕಾರಕ್ಕೆ ಬಂದಿದ್ದೀರಿ. ಅದು ಒಂದು ಒಂದು ಪೂರೈಸೋಕ್ಕಾಗಿಲ್ಲ. ಜೊತೆ ಕ್ಷೇತ್ರದಲ್ಲಿ ಏನಾದ್ರು ಮಾಡಿ ಗೆದ್ದುಬಿಡ್ಬೇಕಂತೇಳಿ ಹಳೆ ಚಾಳಿ ಹಳೆ ಪ್ರಯೋಗ ಮಾಡಿದ್ರು. ಬುಲೆಟು, ಬೈಕು, ಕಾರು, ಇನ್ನೂ ಏನೇನೋ. ಈಗಾಗಲೇ ಬುಕ್ ಮಾಡಿದ್ವಿ, ಶೋರೂಮಲ್ಲಿದೆ, ಕೋಡ್ ಆಫ್ ಕಂಡಕ್ಟ್ ಇದೆ, ಹಂಗಾಗಿ ರಿಲೀಸ್ ಮಾಡೋಕ್ಕಂತ ನನಗೆಲ್ಲ ಓಟಾಗಿ ಗೆಲ್ಸ್ಕೊಟ್ಬಿಟ್ಟು ಆಮೇಲೆ ತಂದು ಬಿಟ್ಕೊಡ್ತೀನಿ ಅಂತ. ಓಟು ಹಾಕಿದ್ರು ಪಾಪ, ಯಾಮಾರಿಬಿಟ್ಟು ಓಟು ಹಾಕಿದ್ರು ನಮ್ಮ ನಾಯಕರುಗಳು ಹಲವಾರು ಗೆದ್ರು. ಇವತ್ತು 11 ತಿಂಗಳಾಗಿದೆ, ಗಾಡಿ ಶೋರೂಮಲ್ಲೇ ರಿಲೀಸ್ ಆಗಿಲ್ಲ, ಅದ್ರ ಮೇಲೆ ಟಾರ್ಪಲ್ಲು ಕೊಡಲಿಲ್ಲ.
ಪ್ಲಾಸ್ಟಿಕ್ ಕಾರು ಬಂತು, ಪ್ಲಾಸ್ಟಿಕ್.
ಇದು ಇಂಥ ಯಾಮಾರಿಸಿ ಯಾಮಾರಿಸಿ ಮಾಡಿದ್ದಾಯ್ತು. 5 ಯೋಜನೆಗಳು ಜಾರಿ ಮಾಡೋಕ್ಕಾಗಲಿಲ್ಲ, ಕೊನೆಗೆ ಅಭಿವೃದ್ಧಿನೂ ಮಾಡ್ಲಿಕ್ಕಾಗಿಲ್ಲ. ಮುಂದುವರೆದು ಇವತ್ತು 25 ಬಾಗಿಲು ತಂದು ಕೊಟ್ಬಿಟ್ಟು ನಾವೇನೋ ಯಾಮಾರ್ಸ ಕೊಟ್ಟವ್ರೆ ಮತ್ತೆ MP election, ಇದಕ್ಕೆ ಯಾವುದಕ್ಕೂ ಅವಕಾಶ ಮಾಡಿಕೊಡ್ಬೇಡಿ ಬಂಧುಗಳೇ. ಕೋಲಾರ ಅಸ್ತಿತ್ವ.